ಈ ತಿಂಗಳು ತುಂಬ ಮಹತ್ವ ಇದೆ, ಭಾಳ ಇಂಪಾರ್ಟೆಂಟ್ ವಿಷಯ ನೋಡಿ ಇದು. ಇದು ನಮ್ಮ ಕುಟುಂಬಕ್ಕೆ ತುಂಬ ಹತ್ತಿರ ಇದೆ. ಈ ತಿಂಗಳು 24 ನಮ್ಮ ತಂದೆಯವರ ಹುಟ್ಟಿದ ದಿನ. 12ನೇ ತಾರೀಕು ಒಂದು ವ್ಯಕ್ತಿ ದೇಹ ಬಿಟ್ಟು ಶಕ್ತಿ ಆಗ್ತಾರೆ, ಅದು ನಮ್ಮ ತಂದೆಯವರು ಪೂಜೆ ಆಗುತ್ತೆ. ಇದೇ ತಿಂಗಳು ಇವಾಗ ಏನೇನು ಬಂದಿದೆ ಇದೇ ಥರ ಅವ್ರು ಹುಟ್ಟಿದಾಗ ಬಂದಿತ್ತು ಈ ತಿಂಗಳು. ರಾಮನವಮಿ, ಹನುಮಾನ್ ಜಯಂತಿ ಎಲ್ಲ ಒಟ್ಟಿಗೆ ಬಂದು ಮಧ್ಯೆ ನಮ್ಮ ತಂದೆ ಹೋಗ್ತಾರೆ. 29ರಲ್ಲಿ ಇದೇ ಥರ ಬಂದಿತ್ತು ತಿಂಗಳು. ಸೊ ಖಂಡಿತ ಈ ಟೈಮಲ್ಲಿ ನೀವು ಓಪನ್ ಮಾಡ್ತೀರಿ, ನಿಮ್ಮ ಚಾನಲ್ ಗ್ಯಾರಂಟಿ ಸಕ್ಸಸ್ ಆಗುತ್ತೆ ಅಂತ ನನ್ನ ಭಾವನೆ. ನಮ್ಮ ಒಂದು ಕುಂತಿರೋ ಕಡೆ ನಿಮ್ಮ ನ್ಯೂಸ್ನ ತಲುಪಿಸ್ತೀರಾ, ನಮಗೆ ಸುಲಭವಾಗಿ ಕೇಳ್ಕೊತೀವಿ ಎರಡು ಕಿವಿಲಿ. ಬಟ್ ನಿಮ್ಮ ಶ್ರಮ ಇದೆಯಲ್ಲ, ನಿಮ್ಮ ಬುದ್ಧಿ ದೇಹ ಎಷ್ಟು ಶ್ರಮ ಪಡುತ್ತೆ ಅಂತ ನಾನು ನೋಡಿದ್ದೀನಿ. ನಮ್ಮ ತಂದೆಯವರು ಕಾಲವಾದ ದಿನ ಒಂದು ಕಡೆ ನಾನು ಅಣ್ಣ ಅಪ್ಪ ಜೊತೆ ಹೋಗ್ತಾ ಇದ್ದೀವಿ, ಎರಡು ಕಡೆ ಗುಂಡು ನಮ್ಮಿಂದೆ ಹೋಗ್ತಾ ಇದ್ದೀವಿ. ಅಂಥ ಟೈಮಲ್ಲಿ ನೀವು ಬಂದು ಅದನ್ನು ಕವರ್ ಅಪ್ ಮಾಡಿ ಜನಗಳಿಗೆ ತೋರಿಸಿದ್ದೀರ. ಅದಾದೇ ಮೂಲೆಯಲ್ಲಿ ಕುತ್ಕೊಂಡು ಜನ ನೋಡಿದ್ದೀರ ಅವತ್ತು. ಸೊ ಇದಕ್ಕೆ ನಾವೇನು ಹೇಳ್ಬೇಕು ಹೇಳಿ, ನಿಮ್ಮ ಕಷ್ಟಕ್ಕೆ ಫಲ ಸಿಕ್ಕೇ ಸಿಗುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ, ಗ್ಯಾರಂಟಿ ಸಕ್ಸಸ್ ಇದು. ಇದು ನನ್ನ ಮಾತು. ನನ್ನ ತಂದೆ ಎಲ್ಲಿದ್ರು ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ನನ್ನನ್ನು ಕರೆಸಿ ಇಷ್ಟು ದೊಡ್ಡವ್ರ ಮುಂದೆ ನನ್ನನ್ನು ಕರೆಸಿದ್ದಕ್ಕೆ, ನನಗೆ ಅಷ್ಟು ದೊಡ್ಡ ಸ್ಥಾನ ಕೊಟ್ಟಿದ್ದಕ್ಕೆ, ಆ್ಯಕ್ಚುಲಿ ನನಗೆ ಅದು ಅರ್ಹತೆ ಇಲ್ಲ, ನನ್ನ ಪ್ರೀತಿಯಿಂದ ಕರೆದಿದೆ, ಪ್ರೀತಿಯಿಂದ ನಿಮಗೆಲ್ಲ ಒಳ್ಳೇದನ್ನ ಬಯಸ್ಬಿಟ್ಟು ನಾನು ಮುಂದೆ ಹೋಗ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಮುಖ್ಯ ನಿಮ್ಮ ಚಾನೆಲ್ ಚೆನ್ನಾಗಿ ಬರಲಿ. ಕಷ್ಟದಿಂದ ಕೆಲಸ ಮಾಡಬೇಡಿ, ಇಷ್ಟಪಟ್ಟು ಕೆಲಸ ಮಾಡಿ ಅಂತ ನಮ್ಮ ತಂದೆ ಹೇಳ್ತಾರೆ. ಕಷ್ಟಪಡಬೇಡಕ್ಕಂತ ನೀನು ಮೊದಲು ಇಷ್ಟಪಡು, ಇಷ್ಟಪಟ್ಟು ಕೆಲಸ ಮಾಡು, ನಿಮ್ಮಪ್ಪ ಮಾಡಿರೋದು ಅದೇ ಅಂತ ಹೇಳೋರು. ನಾನು ನಿಮ್ಗೆ ಹೇಳ್ತೀನಿ, ಇಷ್ಟಪಟ್ಟು ಮಾಡಿ, ಜನ ಇಷ್ಟಪಟ್ಟು ನೋಡ್ತಾರೆ. ಎಲ್ರಿಗೂ ಒಳ್ಳೇದಾಗಲಿ.